ನಮಸ್ಕಾರ viewers, welcome back to your my channel. ಸ್ನೇಹಿತರೆ, ಇವಾಗಿನ ಜನ್ರೇಷನಲ್ಲಿ ಎಲ್ಲರ ಕೂದಲು ಕೂಡ ಉದುರುವಂಥ ಸಮಸ್ಯೆ, ಬೆಳೀತಾನೆ ಇಲ್ಲ ಅಂತ ಎಲ್ಲರೂ ಕೂಡ ಅಂತ ಇರ್ತಾರೆ ಸ್ನೇಹಿತರೆ. ಅವರಿಗಾಗಿ ಇವತ್ತಿನ ಯೂಸ್ಫುಲ್ ವಿಡಿಯೋ ನೋಡಿ ಸ್ನೇಹಿತರೆ. ನೀವು ಕೂಡ ಇದನ್ನು ಟ್ರೈ ಮಾಡಿಬಿಟ್ರೆ ಐದೇ ದಿನದಲ್ಲಿ ನಿಮ್ಮ ಕೂದಲು ಹುಲ್ಲು ಥರ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಸ್ನೇಹಿತರೆ, ಕೂದಲು ಕೂಡ ಬುಡದಿಂದ ದೃಢವಾಗಿ ಮತ್ತು ನಮ್ಮ ಕೂದಲು ದಟ್ಟವಾಗಿ ಬೆಳೆಯುತ್ತೆ. ನೀವೇ ಮತ್ತೆ ಮತ್ತೆ ಕಟ್ ಮಾಡಿಬಿಡ್ತೀರ, ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ನೀವು ಕೂಡ ನಿಮ್ಮ ತಲೆಯಲ್ಲಿ ಕೂದಲು ಉದುರುವಂಥ ಸಮಸ್ಯೆ ಇರಲಿ, ಕೂದಲು ಬೆಳೀತಾನೆ ಇಲ್ಲ ಅಂದರೆ ಇದನ್ನು ಖಂಡಿತವಾಗಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಾಗಿದ್ರೆ ಮತ್ತೆ ಯಾಕೆ ತಡ ಮಾಡೋದು, ಬನ್ನಿ ಸ್ನೇಹಿತರೆ, ಏನಪ್ಪ ಹೋಮ್ ರೆಮಿಡಿ ಅಂತ ತೋರಿಸ್ಕೊಡ್ತೀನಿ. ಇವಾಗ ನಾನು ಆಲ್ರೆಡಿ ಸ್ಟೋವ್ ಮೇಲೆ ಒಂದು ಸಣ್ಣದಾಗಿರುವಂಥದ್ದು ಬೌಲ್ ಇಟ್ಕೊಂಡ್ರೆ ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನೀವು ರೆಡಿ ಮಾಡಿಕೊಂಡು ಯಾವ ರೀತಿಯಾಗಿ ನಮ್ಮ ತಲೆಗೆ ಯೂಸ್ ಮಾಡಬೇಕಂತ ಅದು ಕೂಡ ಪ್ರೊಸೆಸಿಂಗ್ ಹೇಳ್ಕೊಡ್ತೀನಿ. ಇವಾಗ ನೋಡಿ, ಒಂದು ಲೋಟದಷ್ಟು ನೀರು ಹಾಕ್ತಾ ಇದ್ದೀನಿ. ಈ ನೀರು ಕರೆಕ್ಟಾಗಿ ನೀವು ಕೂಡ ಕಡಿಮೆ ಜಾಸ್ತಿ ಬೇಕಾದರೆ ಮಾಡಿ ಇಟ್ಕೋಬೋದು. ನಾನು ಇವಾಗ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ. ನಿಮ್ಮ ತಲೆಯಲ್ಲಿ ತುಂಬಾ ಕೂದಲು ತುಂಬಾ ನಾಜೂಕಾಗಿದೆ, ನಿಮ್ಮ ಕೂದಲು ತುಂಬಾ ಉದುರ್ತಾ ಇದೆ ಹಾಗಿದ್ದರೆ ಇದನ್ನು ಖಂಡಿತವಾಗಿ ಒಂದು ಸರ್ತಿ ಆದರೂ ವಾರದಲ್ಲಿ ಟ್ರೈ ಮಾಡ್ಬೋದು. ಇವಾಗ ಒಂದು ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಮೆಂತ್ಯ ಕಾಳು ನಮ್ಮ ಕೂದಲನ್ನು ದೃಢವಾಗಿ, ನಮ್ಮ ಕೂದಲು ದಟ್ಟವಾಗಿ ಹಾಗೆ ಉದ್ದವಾಗಿ ಕೂಡ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಅದು ತುಂಬಾ ಒಳ್ಳೆಯದು ನಮ್ಮ ಕೂದಲಿಗೆ ಆಗಲಿ ನಮ್ಮ ಶರೀರಕ್ಕೂ ಕೂಡ. ನೀವು ದಿನಾಲೂ ಕೂಡ ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನು ರಾತ್ರಿ ನೆನೆ ಹಾಕಿ ಸೇವನೆ ಮಾಡ್ತಾಯಿದ್ರೆ ಕೂಡ ನಿಮ್ಮ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗಾಗಿ ಅದು ಕೂಡ ನೀವು ಟ್ರೈ ಮಾಡ್ಬೋದು. ಮೆಂತ್ಯಕಾಳು ಒಂದೂವರೆ ಸ್ಪೂನಷ್ಟು ತಗೊಂಡಿದ್ದೀನಿ. ಹಾಗೆ ನೋಡಿ, ಈರುಳ್ಳಿ ಸಪ್ಪೆ ಕೂಡ ನಾವು ಯೂಸ್ ಮಾಡ್ಬೋದು ಸ್ನೇಹಿತರೆ. ಈರುಳ್ಳಿ ಸಪ್ಪೆ ಆಗಲಿ, ಈರುಳ್ಳಿಯಲ್ಲಿ ತುಂಬಾ ಗುಣಮಟ್ಟ ಶಕ್ತಿ, ನಮ್ಮ ಕೂದಲನ್ನು ತುಂಬಾ ದೃಢ ಶಕ್ತಿಯಾಗಿ ಮಾಡುತ್ತೆ. ಆಮೇಲೆ ನೋಡಿ, ಅನ್ನ ಹಾಕ್ತಾ ಇದ್ದೀನಿ. ನೀವು ಅಕ್ಕಿ ಕೂಡ ಹಾಕ್ಬೋದು, ಇಲ್ಲಾಂದರೆ ಅನ್ನ ಕೂಡ ಹಾಕ್ಬೋದು. ಕೊರಿಯನ್ದವರು ಅವರ ಕೂದಲು ನೋಡ್ತಾ ಇರ್ಬೋದು, ತುಂಬಾ ದೃಢದಿಂದ ದಟ್ಟವಾಗಿ ಉದ್ದವಾಗಿ ಬೆಳೆಸ್ತಾರೆ ಸ್ನೇಹಿತರೆ. ಅವರು ಕೂಡ ಇದೇ ರೀತಿಯಾಗಿ ಎಲ್ಲ ಕೂಡ ಬ್ಯೂಟಿಫುಲ್ ಟಿಪ್ಸ್ಗಳು ಟ್ರೈ ಮಾಡ್ತಾ ಇರ್ತಾರೆ. ಅವರಿಗಾಗಿ ಅವರು ಕೂಡ ಟ್ರೈ ಮಾಡಿರುವಂಥ ಬ್ಯೂಟಿಫುಲ್ ಟಿಪ್ಸ್ ನಿಮಗಾಗಿ ತಂದಿರುವಂಥದ್ದು. ಕೊರಿಯನ್ದವರ ಕೂದಲು ಎಷ್ಟು ಉದ್ದವಾಗಿ ಎಷ್ಟು ಸುಂದರವಾಗಿ ಕಾಣಿಸುತ್ತಲ್ವ ಸ್ನೇಹಿತರೆ. ಅವರು ಕೂಡ ಇದೇ ರೀತಿಯಾಗಿ ಫಾಲೋ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ನಾವು ಕೂಡ ಫಾಲೋ ಮಾಡಿದ್ರೆ ನಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳವಣಿಗೆ ಮಾಡ್ಕೋಬೋದು ಸ್ನೇಹಿತರೆ. ಇವಾಗ ನೋಡಿ, ಅನ್ನ ಹಾಕಿದ್ದೀನಿ. ಅನ್ನ ಹಾಕಿ ಚೆನ್ನಾಗಿ ಕುದಿಸ್ತಾನೆ ಇರಬೇಕು. ಇವಾಗ ನಮ್ಮ ಕೂದಲು ತುಂಬಾ ಸ್ಟ್ರಾಂಗ್ ಇಲ್ಲ, ನಮ್ಮ ಕೂದಲು ಉದುರುವಂಥ ಸಮಸ್ಯೆ ಕೂಡ ಇರ್ತಾ ಇದೆ. ನೀವು ವಾರದಲ್ಲಿ ಐದೈದು ಐದು ದಿನ ನೀವು ಇದನ್ನು ಟ್ರೈ ಮಾಡಿಬಿಟ್ಟು ಸಾಕು, ನಿಮ್ಮ ವಾರದಲ್ಲಿ ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತೆ. ಯಾಕಂದರೆ ನಮ್ಮ ಕೂದಲು ಬೆಳೆಯೋದು ಗೊತ್ತೇ ಆಗ್ಬಿಡುತ್ತೆ. ಒಂದೇ ವಾರದಲ್ಲಿ ನಿಮಗೆ ಇದು ತುಂಬಾ ವೇಗವಾಗಿ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡ್ಬೋದು.
ಇವಾಗ ಅದು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೀವು ಚೆನ್ನಾಗಿ ಕುದಿಸ್ಬೇಕು ಅಲ್ಲಿವರೆಗೂ ಅಂದರೆ ನೋಡಿ, ಇದನ್ನು ನಮಗೆ ಎಲ್ಲನೂ ಕೂಡ ಚೆನ್ನಾಗಿ ಶಕ್ತಿಶಾಲಿ ನಮಗೆ ಇದನ್ನು ಲಿಕ್ವಿಡ್ ಸಿಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕುದಿಸ್ತಾನೆ ಇರಬೇಕು. ಹಾಗೆ ಸ್ನೇಹಿತರೆ, ಕಲರ್ ಕೂಡ ತುಂಬಾ ಚೆನ್ನಾಗಿ ಚೇಂಜ್ ಆಗುತ್ತೆ. ಯಾಕಂದರೆ ಮೆಂತ್ಯ ಕಾಳು ಹಾಕಿರ್ತೀವಲ್ವ, ಆ ಮೆಂತ್ಯ ಕಾಳು ತುಂಬಾ ಶಕ್ತಿಶಾಲಿ. ಅದಕ್ಕೋಸ್ಕರ ನಾವು ಅದು ಕುದಿಸ್ತಾ ಇರುವಾಗ ಮೆಂತ್ಯ ಕಾಳು ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ. ಆಮೇಲೆ ಸ್ನೇಹಿತರೆ, ಫ್ರೆಶ್ ಆಗಿರುವಂಥ ಗಿಡದಿಂದ ಕಡ್ಕೊಂಡು ಬಂದಿರುವಂಥ ಅಲೋವೆರಾ ನೋಡಿ, ಫ್ರೆಶ್ ಅಲೋವೆರಾ ಕಡ್ಕೊಂಡು ಬಂದು ಸಣ್ಣದಾಗಿ ಪೀಸಸ್ ಕಟ್ ಮಾಡಿದ್ದೀನಿ. ಅಲೋವೆರಾ ನಮ್ಮ ಕೂದಲು ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ಮಾಡುತ್ತೆ. ಅದು ಕೂಡ ನಮ್ಮ ಕೂದಲು ತುಂಬಾ ಉದ್ದವಾಗಿ ಬೆಳೆಯೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನಾವು ಇಷ್ಟು ಕೂಡ ಸಾಮಗ್ರಿಗಳನ್ನೆಲ್ಲ ಹಾಕಿ ಮಾಡಿರ್ತೀವಲ್ವ, ಅದಕ್ಕಾಗಿ ನಮ್ಮ ಕೂದಲಿಗೆ ಎಲ್ಲನೂ ಕೂಡ ಶಕ್ತಿಶಾಲಿ ಆಗುತ್ತೆ ಸ್ನೇಹಿತರೆ. ಹಾಗೆ ನಮ್ಮ ಕೂದಲು ಹುಲ್ಲು ಬೆಳೆಯೋ ರೀತಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಏನೇ ನಮ್ಮ ತಲೆಯಲ್ಲಿ ಸಮಸ್ಯೆ ಇರಲಿ, ಹೊಟ್ಟಿನ ಸಮಸ್ಯೆ ಇರಲಿ, ನಮ್ಮ ಕೂದಲು ಉದುರು ಹೋಗ್ತವಂಥ ಸಮಸ್ಯೆ ಇರಲಿ, ಎಲ್ರಿಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇವಾಗ ಇದಕ್ಕೆ ನಾನು ಒಂದು ಮೂರರಿಂದ ನಾಲ್ಕಷ್ಟು ಲವಂಗ ಹಾಕ್ತಾಯಿದ್ದೀನಿ. ಲವಂಗ ಕೂಡ ತುಂಬಾ ಚೆನ್ನಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡುತ್ತೆ. ಇದನ್ನು ಈ ಥರವಾಗಿ ಯೂಸ್ ಮಾಡ್ತಾ ಹೋದರೆ ನಮ್ಮ ಕೂದಲಿಗೆ ಬಿಳಿ ಕೂದಲು ಸಮಸ್ಯೆ ಬರದೇ ರೀತಿ ಕೂಡ ಕೇರ್ ಮಾಡುತ್ತೆ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಲವಂಗ ಹಾಕಿದ್ದೀನಿ. ಇವಾಗ ಇದು ಕುದಿಸ್ತಾನೆ ಇದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲನೂ ಕೂಡ ಚೆನ್ನಾಗಿ ಜೆಲ್ ಎಲ್ಲ ರೆಡಿ ಆಗ್ತಾ ಇರೋವಂಥದ್ದು. ನಾವು ಇದನ್ನು ಅಲೋವೆರಾ ಜೆಲ್ ಹಾಕಿದ್ದೀವಿ, ಎಲ್ಲನೂ ಕೂಡ ಪರ್ಫೆಕ್ಟಾಗಿ ಕುದಿಸ್ಕೊಳ್ತೀವಲ್ವ, ಅದು ಅಷ್ಟು ಚೆನ್ನಾಗಿ ರೆಡಿ ಆಗುತ್ತೆ. ಇದನ್ನು ನೀವು ಸ್ಪ್ರೇ ಬಾಟಲಲ್ಲಿ ಹಾಕಿ ಇಟ್ಕೊಂಡು ಸ್ಪ್ರೇ ಮಾಡಿಕೊಂಡ್ರು ಕೂಡ ನಡೆಯುತ್ತೆ. ಇಲ್ಲ ಅಂದರೆ ನೀವು ತಲೆ ವಾಶ್ ಮಾಡಬೇಕಂತ ಬೆಳಗ್ಗೆ ಎದ್ದಿರ್ತಾರಲ್ವ ಸ್ನೇಹಿತರೆ, ಇದನ್ನು ರೆಡಿ ಮಾಡಿ ನೀವು ಒಂದು ಗಂಟೆ ಮುಂಚೆ ಇದನ್ನು ತಲೆಗೆ ಹಚ್ಕೊಂಡು ಒಂದು ಗಂಟೆಗಳ ಕಾಲ ಬಿಟ್ಕೊಂಡು ವಾಶ್ ಮಾಡಿದ್ರೆ ಸಾಕು, ನಮ್ಮ ತಲೆ ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಬ್ಸರ್ವ್ ಮಾಡ್ಕೊಂಡಾದಮೇಲೆ ನಮಗೆ ದಿನದಿಂದ ದಿನಕ್ಕೆ ರಿಸಲ್ಟ್ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇದನ್ನು ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ಸ್ನೇಹಿತರೆ, ಯಾವುದೇ ಬೆಳವಣಿಗೆ ಮಾಡಬೇಕಂದ್ರೂ ಕೂಡ ಅದಕ್ಕೆ ಔಷಧಿ ಹಾಕಿದ್ರೆ ಚೆನ್ನಾಗಿ ಬೆಳವಣಿಗೆ ಆಗುತ್ತಲ್ವ, ಅದೇ ರೀತಿಯಾಗಿ ನಮ್ಮ ಕೂದಲನ್ನು ಕೂಡ ಕೇರ್ ಮಾಡಿದ್ವಿ ಅಂದರೆ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ನೋಡಿ ರೆಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಸೋದಿಸ್ತಾ ಇದ್ದೀನಿ ನೋಡಿ. ಈ ನೋಡಿ ಎಷ್ಟು ಚೆನ್ನಾಗಿ ನಮಗೆ ಎಲ್ಲ ಕೂಡ ಇದರಲ್ಲಿ ಬಿಟ್ಕೊಂಡಿರೋಂಥದ್ದು ನೋಡಿ, ಕಲರ್ ತುಂಬ ಚೆನ್ನಾಗಿ ಬಂದಿರೋಂಥದ್ದು. ಹಾಗೆ ನಾವು ಕೂಡ ಇದನ್ನು ಪೇಸ್ಟ್ ಮಾಡಿ ಕೂಡ ನಮ್ಮ ತಲೆಗೆ ಯೂಸ್ ಮಾಡ್ಬೋದು. ನೀವು ಬೇಕಾದರೆ ಪೇಸ್ಟ್ ಕೂಡ ಇದನ್ನು ಯೂಸ್ ಮಾಡಿ, ಇಲ್ಲಾಂದರೆ ನೀವು ಸೈಡಿಗೆ ಬಿಟ್ಬಿಡ್ಬೋದು. ಇದನ್ನು ನೋಡಿ ರೆಡಿಯಾಗಿರುವಂಥದ್ದು. ಈ ಸಿರಮನ್ನು ನೀವು ಖಂಡಿತವಾಗಿ ಟ್ರೈ ಮಾಡಿ ಸ್ನೇಹಿತರೆ. ನೀವು ಕೂಡ ಒಂದು ಸರ್ತಿ ಒಂದೇ ವಾರ ಟ್ರೈ ಮಾಡಿದ್ರೆ ನಿಮಗೂ ಕೂಡ ರಿಸಲ್ಟ್ ಸಿಕ್ಬಿಡುತ್ತೆ. ಹಾಗೆ ಸ್ನೇಹಿತರೆ, ನಾನು ಇದಕ್ಕೆ ಮತ್ತೇನು ಹಾಕ್ತೀನಿ ಅಂದರೆ ಲಾಸ್ಟಿಗೆ ಸ್ನೇಹಿತರೆ, ಈ ಸಿರಮ್ ರೆಡಿ ಮಾಡ್ಕೊಂಡು ಬಂದಮೇಲೆ ನಾವು ಇವಾಗ ಸ್ವಲ್ಪ ಅದಕ್ಕೆ ಒಂದು ನಾಲ್ಕು ಹನಿಯಷ್ಟು ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕಬೇಕು. ನಾಲ್ಕಷ್ಟು ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕಿದ್ರೆ ನಮ್ಮ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಕೂದಲು ಚಿಕ್ಕ ಕೂಡ ಹಿಡಿಯೋದಿಲ್ಲ ಸ್ನೇಹಿತರೆ. ಅಂದರೆ ಜಾಸ್ತಿ ಗುಂಜು ಬೀಳುತ್ತೆ ಅಂತಾರಲ್ವ, ಅದು ಕೂಡ ಬೀಳೋದಿಲ್ಲ. ಹಾಗಾಗಿ ಇದನ್ನು ನಾವು ಖಂಡಿತವಾಗಿ ಇದರಲ್ಲಿ ಲಾಸ್ಟಿಗೆ ಹಾಕಬೇಕು. ಹಾಕಿ ನೀವು ತಲೆಗೆ ತಣ್ಣಗಾದ್ಮೇಲೆ ಹಚ್ಕೊಳ್ಳಿ. ಸ್ವಲ್ಪ ಕೂಡ ಬಿಸಿ ನೀರಲ್ಲಿ ತಲೆ ವಾಶ್ ಮಾಡಬಾರ್ದು. ಹಾಗೆ ಇದು ಕೂಡ ಬಿಸಿ ಇರುವಾಗ ನಮ್ಮ ತಲೆಗೆ ಯೂಸ್ ಮಾಡಬಾರ್ದು. ಇದನ್ನು ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ ಎಲ್ರಿಗೂ ಕೂಡ.